ಶಿಕ್ಷಕರ ದಿನಾಚರಣೆ ಸಮಾರಂಭಕ್ಕೆ ಆ- ಆಗಮಿಸಿರುವ ಎಲ್ಲ ಶಿಕ್ಷಕ ಬಂಧುಗಳೇ ಹಾಗೂ ಮಾಧ್ಯಮ ಮಿತ್ರರೇ, ಶಿಕ್ಷಕರ ದಿನಾಚರಣೆ ಅಂದ್ರೆ ನಾವು ಏನು ಶಿಕ್ಷಕರನ್ನ ಮೊದಲಿಗೆ ನಮ್ಮ ಜೀವನದಲ್ಲಿ ಮೊದಲ ರೋಲ್ ಮಾಡೆಲ್ ಅಂತ ಅನ್ಕೊಳ್ಳೋದು ಯಾವ್ದೋ ಒಂದು ಶಿಕ್ಷಕರನ್ನ ನೋಡಿ ರೋಲ್ ಮಾಡೆಲ್ ಅಂತ ಅನ್ಕೊಂತೀವಿ. ಅಂತ ಒಂದು ಸ್ಥಾನ ಶಿಕ್ಷಕರಿಗೆ ಇರ್ತದೆ. ನಾನು ನನ್ನ ಜೀವನದಲ್ಲಿ ಮಂಚೇಗೌಡ ಅಂತ ನಮ್ಮ ಕನ್ನಡ ಮೇಷ್ಟ್ರನ್ನ ರೋಲ್ ಮಾಡೆಲ್ ಆಗಿ ಇಟ್ಕೊಂಡಿದ್ವಿ. ಅವ್ರನ್ನ ಈ ದಿನ ನೆನ್ಸ್ಕೊಂತ, ಈಗಾಗಲೇ ಊಟದ ಸಮಯ ಆಗಿದೆ, ಎಲ್ಲರೂ ಎದ್ದು ಹೊರಡ್ತಾ ಇದ್ರಿ. ಇನ್ನೊಂದ್ ಸ್ವಲ್ಪ ಹೊತ್ತಿದ್ರೆ ಕಾರ್ಯಕ್ರಮ ಮುಗಿಯುತ್ತೆ, ದಯಮಾಡಿ ಎಲ್ಲ ಕೂತ್ಕೊಳ್ಳಿ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಏನು ಶಿಕ್ಷಕರಿಗೆ ಉನ್ನತ ಸ್ಥಾನ ನಮ್ಮ ಜೀವನದಲ್ಲಿ ಕೊಡ್ತಾ ಹೋಗ್ತೀವಿ. ಮೊದಲನೇ ಗುರು ಅಂತ ಏನು ನಾವು ನೆನ್ಸ್ಕೊಂತೀವಿ, ಅದು ತಂದೆ ತಾಯಿ ಬಿಟ್ರೆ ಗುರುಗಳಿಗೆ ಅಂತ ಹೇಳಿ ಈಗಾಗಲೇ ಎಲ್ಲ ಗಣ್ಯರು ಹೇಳಿದ್ದಾರೆ. ಅದನ್ನ ನಾವು ಜಾಸ್ತಿ ಹೊತ್ತು ಮಾತಾಡಕ್ ಹೋಗೋದು ಬೇಡ. ಅತಿ ಹೆಚ್ಚು ನೌಕರರು ನಮ್ಮ ಇದಾರೆ ಅಂದ್ರೆ ಅದು ಶಿಕ್ಷಕರು. ಯಾವುದೇ ಒಂದು ಚುನಾವಣೆ ಮಾಡ್ಬೇಕಂದ್ರೆ, ಸಮೀಕ್ಷೆ ಮಾಡ್ಬೇಕಂದ್ರೆ ನಮ್ಮ ಶಿಕ್ಷಕರೇ ಅದಕ್ಕೆ ಮುಖ್ಯ ಸ್ಥಾನದಲ್ಲಿ ಇರ್ತಾರೆ. ಈಗಾಗಲೇ ಏನು ನಮ್ಮ ಗುರುಭವನ ಕಟ್ಟಬೇಕು ಅಂತ ಹೇಳಿ ಹಲವಾರು ವರ್ಷಗಳಿಂದ ಅದು ಬಾಕಿ ಉಳಿದಿದೆ. ಈ ಸಾರಿ ನಮ್ಮ ನೌಕರರ ಸಂಘ ಸಹ ಆ, ಗುರುಭವನ ಕಟ್ಟೋದಕ್ಕೆ ಸಹಕಾರಿಯಾಗಿರ್ತೀವಿ ಎಲ್ಲಾ ಈ ರಂಗದಲ್ಲೂ ಅಂತ ಹೇಳ್ತಾ, ಏನು ನಮ್ಮ ನೌಕರ ಸಂಘನೂ ಇದೆ, ಅದು ಈಗಾಗಲೇ ರಾಜ್ಯ ಸಂಘಕ್ಕೆ ಅಪ್ರೂವಲ್ ಹೋಗಿದೆ, ಅದನ್ನು ಹತ್ರದಲ್ಲೇ ಸ್ಟಾರ್ಟ್ ಮಾಡ್ತೀವಿ. ಆದಾಗ್ಯೂ ನೌಕರರ ನಮ್ಮ ಶಿಕ್ಷಕರ ಭವನಕ್ಕೆ ನಾವು ಕೈ ಜೋಡಿಸ್ತೀವಿ ಎಲ್ಲಾ ತರಹದ. ಏನು ನಮ್ಮ ಶಾಸಕರು ಅನಿಲ್ ಸರ್ ಹೇಳಿದ್ರು, ಏನು ಎರಡು ದಿನದ ಶಿಕ್ಷಕರದ ಒಂದಿನದ ನೌಕರರದು ಇದು ಮಾಡ್ಬೇಕು ಅಂತೇಳಿ, ಅದರ ಹಿನ್ನೆಲೆಯಲ್ಲೂ ಸಹ ಒಂದು ಮೀಟಿಂಗ್ ಮಾಡಿ ಒಂದು ಡಿಸಿಷನ್ ಬಂದು ಎಲ್ಲಾ ತರ ಕೈ ಜೋಡಿಸ್ತೀವಿ ಅಂತ ಹೇಳ್ತಾ ನಾನು ನಿಮ್ಮ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮತ್ತೊಮ್ಮೆ ಎಲ್ಲಾ ಶಿಕ್ಷಕರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು.